ನಮಸ್ಕಾರ ಎಲ್ಲರಿಗೂ. ವಿಷಯ ಎಂತ ಗೊತ್ತುಂಟಾ? ಮೊದಲು ನಮ್ಮ ಮನೆ ಹತ್ರ ನಮ್ಮ ಫ್ರೆಂಡ್ ಒಬ್ರು ಇದ್ರು. ಅವರಿಗೊಬ್ಬ ಮಗ ಇದ್ದ. ಅವನುಂಟಲ್ಲ, ಕಲಿಯುದ್ರಲ್ಲಿ ಭಾರೀ ಹಿಂದೆ, ತುಂಬ ದಡ್ಡ ಕಲಿಯುದ್ರಲ್ಲಿ. ಅವರಿಗೆ ಅಪ್ಪ ಅಮ್ಮನಿಗೆ ಅವರ ಮಗನದೇ ಟೆನ್ಷನ್. ಅಂದರೆ ಗೊತ್ತುಂಟಲ್ಲ, ಮಕ್ಕಳು ಕಲಿಯುದ್ರಲ್ಲಿ ಸ್ವಲ್ಪ ಹಿಂದೆ ಇರ್ತಾರೆ ಅಂತ ಹೇಳಿದ್ರೆ ಅಪ್ಪ ಅಮ್ಮನಿಗೆ ಟೆನ್ಷನ್ ಇದ್ದೇ ಇರ್ತದೆ. ಹಾಗೆ ಅವರಿಗೆ, ಅಪ್ಪ ಅಮ್ಮನಿಗೆ ತುಂಬ ಟೆನ್ಷನ್ ಇತ್ತು ಅವನ ಬಗ್ಗೆ. ಆದರೂ ಹೇಗೆ ಆದರೂ ಪಾಸಾಗಿಕೊಂಡು ಪಾಸಾಗಿಕೊಂಡು ಬರ್ತಿದ್ದ. ಅಂದರೆ ಗೊತ್ತುಂಟಲ್ಲ, ಈಗ 1ರಿಂದ 10ನೇ ತರಗತಿವರೆಗೆ ಹೇಗೆ ಆದರೂ ಪಾಸ್ ಮಾಡ್ತಾರೆ. ಅಂತೂ 10ನೇ ತರಗತಿ ಬಂದ. 10ನೇ ತರಗತಿ ಬಂದ ನಂತರ ಇನ್ನು ಪಾಸ್ ಮಾಡ್ತಾರಾ? ಇಲ್ಲಲ್ಲ. ಅಪ್ಪ ಅಮ್ಮನಿಗೆ ಇನ್ನೂ ಟೆನ್ಷನ್ ಸ್ಟಾರ್ಟ್ ಆಯಿತು. 10ನೇ ತರಗತಿಯಲ್ಲಿ ಹೇಗೆ ಆದರೂ ಅವನು ಪಾಸ್ ಆಗದಿದ್ರೆ ಹೇಗೆ? ನೆರೆಕರೆ ಆಚೆ ಈಚೆ ಅವರೆಲ್ಲ ಕೇಳ್ತಾರಲ್ಲ, ಓ ನಿಮ್ಮ ಮಗನಿಗೆ ಎಷ್ಟು ಮಾರ್ಕ್, ಡಿಸ್ಟಿಂಕ್ಷನಾ, ಹಾಗೆ ಸೈನ್ಸಾ ಕಾಮರ್ಸ್ ಅಂತ ಕೇಳ್ತಾರಲ್ಲ. ಹಾಗೆ ಆದ ಕಾರಣ ಅಪ್ಪ ಅಮ್ಮನಿಗೆ ತುಂಬ ಟೆನ್ಷನ್ ಆಯಿತು. ಅದಕ್ಕೆ ಅವನ ಅಪ್ಪ ಅಮ್ಮ ಒಂದು ದಿವಸ ಏನು ಮಾಡಿದ್ರು ಅಂತ ಹೇಳಿದ್ರೆ, ಮಗನ ಜಾತಕವನ್ನು ಹಿಡ್ಕೊಂಡು ಒಂದು ಕಡೆ ಜ್ಯೋತಿಷರಲ್ಲಿಗೆ ಹೋದ್ರು. ಜ್ಯೋತಿಷರಲ್ಲಿಗೆ ಹೋದ ನಂತರ ಅಂತೂ ಇನ್ನು ಅಮ್ಮನದಂತೂ ಕೇಳಬೇಕಾ? ಮಗನ ಜಾತಕವನ್ನು ತೆಕ್ಕೊಂಡು ಹೋಗಿ ಜ್ಯೋತಿಷರ ಟೇಬಲ್ ಮೇಲೆ ಹೀಗೆ ನೀಟಾಗಿಟ್ಟು ಕೂಗಿಕೊಂಡೇ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. "ಜ್ಯೋತಿಷರೇ, ನನ್ನ ಮಗ ಕಲಿಯುದ್ರಲ್ಲಿ ತುಂಬಾ ದಡ್ಡ, ವಿದ್ಯೆ ತಲೆಗೇನೆ ಹತ್ತುದಿಲ್ಲ, ಇದಕ್ಕೆಂತ ಸಮಸ್ಯೆ?" ಅಂತ ಕೇಳಿದ್ರು. ಜ್ಯೋತಿಷರಿಗೆ ಇನ್ನು ನೀವು ಬಂದ ಸಮಸ್ಯೆ ಅಂತ ಕೇಳಬೇಕು ಅಂತಲೇ ಇಲ್ಲ. ಇಲ್ಲಿ ಹೋದ ಕೂಡಲೇ ಅಮ್ಮನಿಗೆಲ್ಲ ಕೂಗಿಕೊಂಡು ಎಲ್ಲ ಊದಿ ಆಗಿದೆ, ಇನ್ನು ಸಮಸ್ಯೆ ಅಂತ ಅಂತ ಕೇಳಬೇಕಾ? ಜ್ಯೋತಿಷರು ಏನು ಮಾಡಿದ್ರು, ಅವರ ಪಂಚಾಂಗ ಪುಸ್ತಕವನ್ನು ತೆಕ್ಕೊಂಡು ತಿರುಗಿಸಿ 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 ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನೋಡಿ ಹೇಳಿದ್ರು, ನೀವು ನಿಮ್ಮ ಮಗನ ಬಗ್ಗೆ ತುಂಬ ಚಿಂತೆ ಮಾಡಬೇಕಾದ ಅವಶ್ಯಕತೆ ಏನಿಲ್ಲ. ನಿಮ್ಮ ಮಗನಿಗೆ ವಿದ್ಯೆ ತಲೆಗೆ ಹತ್ತದೆ ಅಲ್ಲ, ತಲೆಗೆ ಹತ್ತುತ್ತದೆ, ಆದ್ರೆ ಅವನ ದೆಸೆ ಸ್ವಲ್ಪ ಸರಿ ಇಲ್ಲ. ಅವನ ದೆಸೆ ಸ್ವಲ್ಪ ಸರಿ ಇಲ್ಲದ ಕಾರಣ ಈ ಥರ ಎಲ್ಲ ಸಮಸ್ಯೆಗಳು ಆಗ್ತಾ ಇರೋದು. ಆದರೂ ಕೂಡ ಅವನು ಮುಂದಕ್ಕೆ ಒಂದು ನಾಲ್ಕು ಜನರಿಗೆ ಅನ್ನ ಹಾಕುವ ಕೈ ಆಗ್ತದೆ ಅವನದ್ದು. ಆದರೆ ಅದಕ್ಕೊಂದು ಚಿಕ್ಕ ಒಂದು ಪರಿಹಾರ ಮಾಡಬೇಕಷ್ಟೇ ಅಂತ ಹೇಳಿದ್ರು. ಜ್ಯೋತಿಷರಷ್ಟು ಹೇಳಿದ್ದೇ ತಡ, ಈ ಅಮ್ಮನಿಗೆ ಇದ್ದ ರೋಮಗಳೆಲ್ಲ ಕುತ್ತ ಕುತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅಪ್ಪನದು ಪಾತ್ರ ಇದರಲ್ಲಿ ಏನೂ ಇಲ್ಲ. ಅಪ್ಪನ ಪಾತ್ರ ಏನು ಗೊತ್ತುಂಟಾ? ಎರಡು ಕೈಯನ್ನು ಈ ಕಾಲಿನೊಳಗೆ ಹೀಗಿಟ್ಟು ಸುಮ್ಮನೆ ಕೂತ್ಕೊಳ್ಳೋದು ಮಾತ್ರ ಅಪ್ಪನ ಪಾತ್ರ. ಈ ಕೂಡಲೇ ಅಮ್ಮ ಕೇಳೇ ಬಿಟ್ರು, ಹೌದಾ ಜ್ಯೋತಿಷರೇ, ದೊಡ್ಡ ಪೂಜೆ ಏನಾದರೂ ಮಾಡಿದ್ರೆ ಸಮಸ್ಯೆ ಸರಿ ಆಗ್ಬೋದಾ ಅಂತ ಕೇಳಿದ್ರು. ಆ ಜ್ಯೋತಿಷರು ಇವರೇ ಕೇಳಿದ ನಂತರ ಇನ್ನು ಜ್ಯೋತಿಷರು ಏನು ಹೇಳ್ತಾರೆ? ಜ್ಯೋತಿಷರು ಪೂಜೆ ಮಾಡಿದ್ರೆ ಸಮಸ್ಯೆ ಎಲ್ಲ ಸರಿ ಆಗ್ತದೆ, ಅವನು ಮುಂದೆಗೆ ನಾಲ್ಕು ಜನರಿಗೆ ಅನ್ನ ನೀಡುವಂತ ಕೈ ಆಗ್ತದೆ ಅವನದ್ದು ಅಂತ ಹೇಳಿದ್ರು ಜ್ಯೋತಿಷರು. ಆಗ ಅಮ್ಮಂದಾಯ್ತು, ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ಜ್ಯೋತಿಷರೇ, ಪೂಜೆ ಮಾಡಿಸೇ ಬಿಡುವ ಅಂತ. ಇಲ್ಲಿ ಗಂಡನಿಗೆ ಸ್ವಲ್ಪ ಟೆನ್ಷನ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಜ್ಯೋತಿಷರಿಗೆ ಹಣ ಕೊಡ್ಲಿಕ್ಕೇನೆ ಗತಿ ಇಲ್ಲದೆ ಅಲ್ಲಿ ಇಲ್ಲಿ ಇದ್ದ ಬದ 100 ರೂಪಾಯಿ ಚಿಲ್ಲರೆ ಹುಡುಕಿಕೊಂಡು 100 ರೂಪಾಯಿ ಹಿಡ್ಕೊಂಡು ಬಂದಿದ್ದಾರೆ, ಇನ್ನು ದೊಡ್ಡ ಪೂಜೆ ಎಲ್ಲಿಂದ ಮಾಡಿಸುದು ಅಂತ ಗಂಡನಿಗೆ ಇಲ್ಲಿ ಟೆನ್ಷನ್ ಸ್ಟಾರ್ಟ್ ಆಯ್ತು. ಇಲ್ಲಿ ಗಂಡನ ಪಾತ್ರ ಏನಿಲ್ಲ ಅಲ್ಲ, ಕೈಕಟ್ಟು ಕೂರುದು ಮಾತ್ರ, ಎಲ್ಲ ಪಾತ್ರ ಇಲ್ಲಿ ಇರುದು ಹೆಂಡತಿದಲ್ಲ. ಆ ಹೆಂಡತಿದಾಯ್ತು, ಎಂತ ಆದ್ರೂ ಪರವಾಗಿಲ್ಲ ಜ್ಯೋತಿಷ್ಯರೇ, ಪೂಜೆ ಮಾಡಿಸೇ ಬಿಡುವ, ನನ್ನ ಮಗನ ಸಮಸ್ಯೆ ಸರಿಯಾದ್ರೆ ಸಾಕು ಅಂತೇಳಿ ಆಯ್ತು. ಅದಾಯ್ತು, ಒಂದು ಇಂಥ ದಿವಸ ಪೂಜೆ ಮಾಡುವ ಅಂತ ಹೇಳಿ ಒಂದು ಡೇಟ್ ಎಲ್ಲ ಫಿಕ್ಸ್ ಮಾಡಿ ಮನೆಗೆ ಬಂದು. ಹಾಗೆ ಮನೆಗೆ ಬಂದ ಕೂಡಲೇ ಗಂಡ ಕೇಳಿದ, ಅಲ್ಲ ಮಾರೈತಿ, ನೀನು ಅಲ್ಲಿ ದೊಡ್ಡದಾಗಿ ಜ್ಯೋತಿಷರ ಹತ್ರ ಪೂಜೆ ಮಾಡಿಸುವ ಅಂತ ಹೇಳಿ ಎಲ್ಲ ಒಪ್ಪಿ ಬಂದಿದ್ಯಲ್ಲ, ಈಗ ಅಷ್ಟು ಪೂಜೆ ಮಾಡಿಸ್ಲಿಕ್ಕೆ ಅಷ್ಟು ಖರ್ಚಾಗ್ತದಲ್ಲ, ನಿನ್ನ ಹತ್ರ ಹಣ ಎಲ್ಲಿ ಉಂಟು ಅಂತ ಕೇಳಿದ್ರು. ಆಗ ಹೆಂಡತಿ ಹೇಳಿತ್ತು, ನಿಮ್ಮ ಕೈಯಲ್ಲಿ ಉಂಗುರ ಉಂಟಲ್ಲ ಅಂತ. ಪಾಪ ಈ ಗಂಡನ ಈ ಸಣ್ಣ ಬೆರಳಲ್ಲಿ ಒಂದು ಸಣ್ಣ ಉಂಗುರ ಇತ್ತು. ಅದು ಪಾಪ ಈ ಗಂಡನ ಅಮ್ಮ, ಇವಳ ಅತ್ತೆ ಪಾಪ, ಗೊತ್ತುಂಟಲ್ಲ, ಮಕ್ಕಳ ಮೇಲೆ ಪ್ರೀತಿಯಲ್ಲಿ ಅಲ್ಲಿ ಇಲ್ಲಿ ಮನೆ ಕೆಲಸ ಎಲ್ಲ ಮಾಡಿ ಅಲ್ಲಿ ಇಲ್ಲಿ 10 ರೂಪಾಯಿ 20 ರೂಪಾಯಿ ಕೂಡಿಸಿಟ್ಟ ದುಡ್ಡಲ್ಲಿ ಈ ಗಂಡನಿಗೊಂದು ಸಣ್ಣ ಉಂಗುರವನ್ನು ಅಮ್ಮ ಹಾಕಿದ್ರು. ಈ ಗಂಡ ಪಾಪ ಅದನ್ನು ಅಮ್ಮ ಕಷ್ಟದಲ್ಲಿ ಕೊಡಿಸಿದ ಉಂಗುರಲ್ಲ ಅಂತ ಹೇಳಿಕೊಂಡು ಗಂಡ ಅದನ್ನು ಜೋಪಾನವಾಗಿ ಇಟ್ಟುಕೊಂಡು ಕೈಯಲ್ಲಿ ಹಾಕಿಕೊಂಡಿದ್ದ. ಆ ಉಂಗುರಕ್ಕೆ ಈಗ ಹೆಂಡತಿಯ ಕಣ್ಣು ಬಿತ್ತು. ಆ ಉಂಗುರವನ್ನು ಮಾಡಿ ಪೂಜೆ ಮಾಡಿಸುವ ಅಂತ ಹೇಳಿತು. ಆಗ ಗಂಡಂದು ಗೊತ್ತುಂಟಲ್ಲ ಇನ್ನು, ಅದು ನಾನು ಕೊಡುವುದೇ ಇಲ್ಲ, ಅದು ನನ್ನ ಅಮ್ಮನ ನೆನಪಿಗೋಸ್ಕರ ಇಟ್ಟುಕೊಂಡದ್ದು, ಅಮ್ಮ ಕಷ್ಟಪಟ್ಟು ಎಲ್ಲ ಇದು ಮಾಡಿಕೊಂಡು ಅಮ್ಮನ ನೆನಪಿಗೋಸ್ಕರ ಇಟ್ಟುಕೊಂಡ ಉಂಗುರ, ನಾನು ಅದನ್ನು ಕೊಡುವುದೇ ಇಲ್ಲ ಅಂತೇಳಿ ಆಯ್ತು. ಅಷ್ಟೊತ್ತಿಗೆ ಹೆಂಡತಿ ಆಯ್ತು, ಇದು ನಿಮಗೆ ಮಗನ ಜೀವನ ಮುಖ್ಯನೋ ಅಥವಾ ನಿಮ್ಮ ಅಮ್ಮನ ಉಂಗುರ ಮುಖ್ಯನೋ? ಅಮ್ಮ ಈಗ ಎಕ್ಕುಟ್ಟು ಮೇಲ್ಗಡೆ ಹೋಗಿ ಆಗಿದೆ ಅಲ್ಲ, ಅಮ್ಮನ ಇನ್ನೆಂತ ನೆನಪು, ನಿಮಗೆ ಮಗನ ಭವಿಷ್ಯ ಮುಖ್ಯ ಅಲ್ವಾ ಅಂತೇಳಿ ಆಯ್ತು. ಗಂಡಂದಾಯ್ತು, ಏನೇ ಆದರೂ ಕೂಡ ನಾನು ಉಂಗುರ ಕೊಡುವುದೇ ಇಲ್ಲ, ನಿನಗೆ ನಿನ್ನ ಮಗ ಹೇಗೆ ಮುಖ್ಯನೋ ಹಾಗೆ ನನ್ನ ಅಮ್ಮನಿಗೆ ನಾನು ಹಾಗೆ ಮುಖ್ಯ, ನಾನು ಏನೇ ಆದರೂ ಈ ಉಂಗುರ ಕೊಡುವುದಿಲ್ಲ ಅಂತೇಳಿ ಆಯ್ತು. ಅಷ್ಟೊತ್ತಿಗೆ ಇನ್ನು ಹೆಂಡತಿಗಿಂತೂ ಕೇಳಬೇಕಾ? ಈ ಹೆಂಡತಿ ಗಂಡನಿಗೆ ಊಟ ಕೊಡುವುದನ್ನೇ ಬಿಟ್ಟಿತ್ತು. ಗಂಡ ಕೆಲಸ ಬಿಟ್ಟು ಬರುವಷ್ಟರಲ್ಲಿ ಈ ಮಗನಿಗೆ ಕೂಡ ಚಾಡಿ ಹೇಳಿ ಕೊಟ್ಟಾಗಿದೆ, ಇದು ಅಪ್ಪ ಉಂಗುರ ಕೊಡುವುದಿಲ್ಲ, ಅಪ್ಪನಿಗೆ ನಿನ್ನ ಭವಿಷ್ಯಕ್ಕಿಂತ ಅಮ್ಮನ ನೆನಪೇ ಮುಖ್ಯ ಅಂತೆ, ಆ ಉಂಗುರ ಕೊಡುವುದಿಲ್ಲ ಅಂತೇಳಿ ಮಗನೊಟ್ಟಿಗೆ ಚಾಡಿ ಹೇಳಿ ಕೊಟ್ಟು ಮಗನನ್ನು ಆಚೆ ತಿರುಗಿಸಿ ಆಗಿದೆ ಅಮ್ಮನಿಗೆ. ಈ ಗಂಡ ಕೆಲಸ ಬಿಟ್ಟು ಬರುವಷ್ಟರಲ್ಲಿ ಈ ಅಮ್ಮ ಮಗ ಇದ್ದ ಅಡುಗೆ ಎಲ್ಲ ಮಾಡಿ ಇದ್ದ ಬದ್ದ ಅಡುಗೆಯನ್ನು ತಿಂದು ಪಾತ್ರ ಖಾಲಿ ಮಾಡಿ ಇಡುದು. ಗಂಡ ಪಾಪ 2-3 ದಿವಸದಿಂದ ಹಾಗೆ ನೋಡಿತು ನೋಡಿತು, ಪಾಪ ಎಷ್ಟು ದಿವಸ ಗಂಡ ಪಾಪ ಉಪವಾಸ ಇರ್ತಾನೆ, ಇನ್ನೇನು ಮಾಡುದು ಅಂತೇಳಿ ಉಂಗುರವನ್ನು ಕೊಟ್ಟೇ ಬಿಟ್ಟಿತ್ತು ಹೆಂಡತಿಗೆ. ಈ ಉಂಗುರವನ್ನು ಮಾರಿದ್ರು, ಚಂದ ಗ್ರ್ಯಾಂಡ್ ಆಗಿ ದೊಡ್ಡದಲ್ಲಿ ಒಂದು ಅವನ ಹೆಸರಲ್ಲಿ ಒಂದು ಪೂಜೆ ಮಾಡಿಸಿದ್ರು. ಆ ಪೂಜೆಗೆ ನಾನು ಕೂಡ ಹೋಗಿದ್ದೆ. ಅದಾದ ನಂತರ ಸ್ವಲ್ಪ ದಿವಸ ಕಳೆದ ನಂತರ ಅವರು ಮನೆ ಎಲ್ಲ ಚೇಂಜ್ ಮಾಡಿದ್ರು, ಬೇರೆ ಕಡೆ ಹೋದರು. ಅದು ಅವರ ಆಚೆ ಬೇರೆ ಕಡೆ ಹೋದ ನಂತರ ನನಗೆ ಕೂಡ ಅವರ ಕಾಂಟ್ಯಾಕ್ಟ್ ಎಲ್ಲ ಸ್ವಲ್ಪ ಕಡಿಮೆ ಆಯಿತು. ನನಗೆ ಸಿಗಲೇ ಇಲ್ಲ. ಅದಕ್ಕೆ ಅದಾದ ನಂತರ ಅದಾಗಿ ಒಂದು 3-4 ವರ್ಷಗಳೇ ಕಳೆದೋಯ್ತು. ನಾನೊಂದು ಇತ್ತೀಚೆಗೆ ರೀಸೆಂಟಾಗಿ ಒಂದು ಫಂಕ್ಷನಿಗೆ ಹೋಗಿದ್ದೆ. ಆ ಫಂಕ್ಷನಲ್ಲಿ ಉಂಟಲ್ಲ, ಆ ಹುಡುಗ ಅಲ್ಲಿದ್ದ. ಅವನನ್ನು ನೋಡಿ ಉಂಟಲ್ಲ, ನಿಜವಾಗಿ ನನಗೆ ಶಾಕ್ ಆಯಿತು ಅಂತ. ಅವತ್ತು ಆ ಜ್ಯೋತಿಷರು ಹೇಳಿದ ಮಾತು ಮಾತ್ರ ನಿಜ ಆಯಿತು. ಏನು ಗೊತ್ತುಂಟ? ಅವನು ಆವತ್ತು ನಾನು ಫಂಕ್ಷನಿಗೆ ಹೋದ ಕ್ಯಾಟ್ರಿಂಗಲ್ಲಿ ಅನ್ನ ಬಡಿಸಿಕೊಂಡಿದ್ದ. ಅವತ್ತು ಜ್ಯೋತಿಷರು ಹೇಳಿದ್ರಲ್ಲ, ಇವನು ಮುಂದೆಗೆ ನಾಲ್ಕು ಜನರಿಗೆ ಅನ್ನ ಬಡಿಸುವ ಕೈ ಆಗ್ತದೆ ಅಂತ ಹೇಳಿಕೊಂಡು. ಇವತ್ತು ಅದೇ ಕೆಲಸವನ್ನು ಮಾಡ್ತಾ ಇದ್ದಾನೆ ಅವನು.